Arunachal Pradesh ಇಲ್ಲಿದೆ ಬೆಚ್ಚಿ ಬೀಳಿಸೋ ಹಿನ್ನೆಲೆ. ಚೀನಾಗೆ ಇದರ ಮೇಲೆ ಕಣ್ಯಾಕೆ? ಈ ಒಂದು ಈಶಾನ್ಯ ರಾಜ್ಯಕ್ಕೆ ಚೀನಿಯರು ಹೆದರುವುದೇಕೆ? 1962ರಲ್ಲಿ ಗೆದ್ದರು ಡ್ರ್ಯಾಗನ್ ಹಿಂದೆ ಸರ್ದಿದ್ಯಾಕೆ? ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಏನ್ ಸಂಬಂಧ ಭಾರತದ ರಾಜ್ಯ ಅರುಣಾಚಲ ಪ್ರದೇಶಕ್ಕೂ ಚೀನಾಗೂ? ಏನ್ ಸಂಬಂಧ? ಯಾವಾಗಲೂ ನಮ್ಮ ಪ್ರಾಂತ್ಯ ಇದು, Tibet ನ ಭಾಗ ಅಂತ ಯಾಕೆ ಹೇಳುತ್ತೆ China? ಈ ಗುಡ್ಡಗಾಡು ರಾಜ್ಯಕ್ಕೆ ಅಷ್ಟೊಂದು ಮಹತ್ವ ಯಾಕೆ? China ಹಾಗೂ ಭಾರತ ಅನ್ನೋ ಎರಡು ದೊಡ್ಡ ಶಕ್ತಿಗಳ ನಡುವೆ ಮತ್ತೊಂದು ಸುತ್ತಿನ ರಾಜತಾಂತ್ರಿಕ ಸಂಘರ್ಷ ಶುರುವಾಗಿ ಹೋಗಿದೆ. ಅರುಣಾಚಲ ವಿಚಾರವಾಗಿ ಅಧಿಕ ಪ್ರಸಂಗ ಮಾಡ್ತಾನೆ ಇರೋ China ಭಾರತದ ಭೂಭಾಗಗಳಿಗೆ ಚೀನಿ ಹೆಸರುಗಳನ್ನು ಇಟ್ಟು ಮತ್ತೊಮ್ಮೆ ಕೆಣಕಿದೆ. ಭಾರತ ಕೂಡ ತಿರುಗೇಟು ಕೊಟ್ಟಿದ್ದು ಕೆಲವೇ ದಿನಗಳ ಅಂತರದಲ್ಲಿ ಎರಡು ದೇಶಗಳ ನಡುವೆ ನಾಲ್ಕಾರು ವಾಗ್ಯುದ್ಧದ ಸಂಘರ್ಷಗಳು ಆಗೋಗಿವೆ. ಹಾಗಿದ್ರೆ ಪದೇ ಪದೇ China ಅರುಣಾಚಲ ಅರುಣಾಚಲ ಅಂತ ಅರ್ಚ್ಕೊಳ್ಳೋದು ಯಾಕೆ? ಚೈನೀಸ್ ನೇಮ್ ಇಟ್ಟಿದ್ದಾರೆ Zangnan Zangnan ಅಂತ ಯಾಕೆ ಹೇಳ್ತಾರೆ? ಇದರ ಹಿಂದಿನ ಕಾರಣ ಏನು? 1962ರ ಯುದ್ಧದಲ್ಲಿ ನಮಗೆ ಹಿನ್ನಡೆಯಾದ್ರೂ China ಎಲ್ಲ ಭಾಗಗಳನ್ನು ಕಂಟ್ರೋಲಿಗೆ ತಗೊಂಡ್ರೂ ಕೂಡ ಆಮೇಲೆ ಅದನ್ನು ಬಿಟ್ಟು ವಾಪಸ್ ಹೋಗಿದ್ಯಾಕೆ? ಈಗ ಮತ್ತೆ ನಮ್ದು ನಮ್ದು ಅಂತ ಕೇಳ್ತಾ ಇರೋದು ಯಾಕೆ? ಈ ವಿಚಾರದಲ್ಲಿ ಭಾರತದ ವಾದ ಏನು, ಚೀನಾದ ವಾದ ಏನು ಅನ್ನೋ ರೋಚಕ ವಿಚಾರಗಳನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸಣ್ಣ ವಿಚಾರ ಅಲ್ಲ ಇದು, ಕಾಶ್ಮೀರದಷ್ಟೇ ಮಹತ್ವದ ವಿಚಾರ. ನಾವು ಅರುಣಾಚಲ ನಮ್ಮ ರಾಜ್ಯ ಅಂತ ಹೇಳ್ತೀವಿ, China ಅದನ್ನ Zangnan ನನ್ನ ರಾಜ್ಯ ಅಂತ ಹೇಳುತ್ತೆ. ಎರಡು ದೊಡ್ಡ ಶಕ್ತಿಗಳ ನಡುವೆ ಈ ಈಶಾನ್ಯ ರಾಜ್ಯದ ಈ ದೊಡ್ಡ ಭೂಪ್ರದೇಶ ವಿವಾದದ ಕೇಂದ್ರ ಆಗಿರೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋದು ಪ್ರತಿಯೊಬ್ಬ ಭಾರತೀಯನ ಬೇಸಿಕ್ ಡ್ಯೂಟಿ. ಬನ್ನಿ, ಕಡೆ ತನಕ ಮಿಸ್ ಮಾಡದೆ ನೋಡ್ತಾ ಹೋಗೋಣ. ಏನಿದು ಅರುಣಾಚಲ ವಿವಾದ? China ಹಾಗೂ ಭಾರತದ ನಡುವೆ ಸುಮಾರು 3488 ಕಿಲೋಮೀಟರ್ ಉದ್ದದ ಗಡಿ ಇದೆ. ಇದು ಪೂರ್ಣ ಪ್ರಮಾಣದಲ್ಲಿ ಕ್ಲಿಯರ್ ಆಗಿರೋ ಗಡಿಯಲ್ಲ, ಎರಡು ದೇಶಗಳು ಒಪ್ಕೊಂಡಿರೋ ಗಡಿಯಲ್ಲ. ವಾಸ್ತವಿಕ ಗಡಿರೇಖೆ ಅನ್ನೋದು ನಿಮಗೆ ಗೊತ್ತು. ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಅಂತ ಕರೆಯಲಾಗುತ್ತೆ ಇದನ್ನ. ಬಾರ್ಡರ್, ಇಂಟರ್ನ್ಯಾಷನಲ್ ಬಾರ್ಡರ್, IB ಅಂತ ಕರೆಯಲ್ಲ. ಆದರೆ ಎರಡು ಅಣ್ವಸ್ತ್ರ ರಾಷ್ಟ್ರಗಳು ಯುದ್ಧ ಕೇಳಿದ್ರೆ ಚೆನ್ನಾಗಿರಲ್ಲ ಅಂತ ಒಂದು ನಿಯಂತ್ರಣ ರೇಖೆ, ವಾಸ್ತವ ನಿಯಂತ್ರಣ ರೇಖೆ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ವಾಸ್ತವ ನಿಯಂತ್ರಣ ರೇಖೆ ಇದೆಯಲ್ಲ, China ಒಂದು ಫಾಲೋ ಮಾಡುತ್ತೆ, ಭಾರತ ಒಂದು ಫಾಲೋ ಮಾಡುತ್ತೆ. ಭಾರತ ನಾನು ಫಾಲೋ ಮಾಡ್ತಿರೋದು ಸರಿ ಅನ್ನತ್ತೆ, ಇಲ್ಲ ಸ್ವಲ್ಪ ಈ ಕಡೆಗಿದೆ ಅದು, ನಾವು ಫಾಲೋ ಮಾಡ್ತಿರೋದು ಸರಿ ಅಂತ China ಹೇಳುತ್ತೆ. ಹೀಗಾಗಿ ಗಡಿಯುದ್ದಕ್ಕೂ ಪ್ರಾಬ್ಲಮ್ ಇದೆ. ಅರುಣಾಚಲ ಕೂಡ ಇದಕ್ಕೆ ಹೊರತಾಗಿಲ್ಲ. ಅರುಣಾಚಲದ್ದು ಸ್ಪೆಷಲ್ ಕೇಸ್. China ಕಿರಿಕಿರಿ ಮಾಡ್ತಾನೆ ಇರುತ್ತೆ. ಇಡೀ Arunachal Pradesh ಅನ್ನೋ ಭಾರತದ ರಾಜ್ಯವೇ ನನ್ನದು ಅಂತ China ಹಕ್ಕು ಮಂಡಿಸುತ್ತೆ. ಭಾರತದ ಪ್ರಧಾನಿ, ಭಾರತದ ಅಧಿಕಾರಿಗಳು, ಮಂತ್ರಿಗಳು ತಮ್ಮ ರಾಜ್ಯ ಅರುಣಾಚಲಕ್ಕೆ ಹೋದರೆ ನಾವು ವಿರೋಧಿಸ್ತೀವಿ ಅಂತ ಬರುತ್ತೆ China. ಅರುಣಾಚಲಕ್ಕೆ ತನ್ನ ಹೆಸರನ್ನು ಇಟ್ಕೊಂಡು ತನ್ನ ಮ್ಯಾಪ್ನಲ್ಲಿ ತೋರಿಸುತ್ತೆ China. ಹೀಗೆ ದಿನ ಬೆಳಗಾದರೆ ಅರುಣಾಚಲದ ಜಪ ಮಾಡದೆ China ಮಿನಿಸ್ಟ್ರಿ ಮಲಗೋದೇ ಇಲ್ಲ. ಅರುಣಾಚಲಕ್ಕಿದೆ ರೋಚಕ ಹಿನ್ನೆಲೆ. Arunachal Pradesh ಅಂದರೆ ಸೂರ್ಯದೇವನ ನಾಡು ಅನ್ನೋ ಅರ್ಥ ಬರುತ್ತೆ. China ಇದನ್ನ Zangnan ಅಂತ ಕರ್ಕೊಳ್ಳುತ್ತೆ. ಅಂದ್ರೆ ಸದರ್ನ್ Tibet ನ ಭಾಗ ಇದು, ದಕ್ಷಿಣ Tibet ನ ಭಾಗ ಅಂತ ಹೇಳುತ್ತೆ. ಪ್ರಾಚೀನ ಕಾಲದಿಂದಲೂ ಭಾರತೀಯ ಪುರಾಣಗಳಲ್ಲಿ ಕಾಣಿಸಿಕೊಳ್ಳೋ ಅರುಣಾಚಲ ಪ್ರದೇಶದ ಸ್ಪಷ್ಟ ಇತಿಹಾಸ ಸಿಗೋದು 16ನೇ ಶತಮಾನದಿಂದ. ಅದಕ್ಕೂ ಮೊದಲು ಈ ಭಾಗದಲ್ಲಿ ಮೊನ್ಪಾ ಹಾಗೂ ಶೆರ್ಡುಕ್ಪೆನ್ ಅನ್ನೋ ಬುಡಕಟ್ಟುಗಳು ಕಂಟ್ರೋಲನ್ನು ಹೊಂದಿದ್ವು. ಮೊನ್ಪಾಗಳ ಬಳಿಕ ಅಸ್ಸಾಂ ಆಳ್ತಾ ಇದ್ದ ಅಹೋಮ್ ರಾಜರು, ಅದಾದ್ಮೇಲೆ ತವಾಂಗ್ನ ಬೌದ್ಧ ಗುರುಗಳು ಇಲ್ಲಿ ಆಡಳಿತ ಶುರು ಮಾಡಿದ್ರು. ಮುಂದೆ ಬ್ರಿಟಿಷರು ಬಂದ ಮೇಲೆ ಇದು ಬ್ರಿಟಿಷರ ಅಂಕೆಗೆ ಒಳಪಡುತ್ತೆ. 1826ರ ಫೆಬ್ರವರಿ 24ನೇ ತಾರೀಕು ಬ್ರಿಟಿಷ್ ಹಾಗೂ ಬರ್ಮಾ ನಡುವೆ ಯುದ್ಧ ಮುಗಿದ ನಂತರ ಒಪ್ಪಂದ ಆಗಿ ಇದನ್ನು ಬ್ರಿಟಿಷರು ಪೂರ್ಣವಾಗಿ ತಮ್ಮ ಕೈಗೆ ತಗೊಳ್ತಾರೆ. North East Frontier Agency NEFA ಅಂತ ಕರೀತಾರೆ. 1962ರ ಯುದ್ಧ ಆದಾಗಲೂ ಅರುಣಾಚಲ ಪ್ರದೇಶನ ಹೆಸರಿರೋದಿಲ್ಲ, ಅದಕ್ಕೆ ನೆಫಾ ಅಂತಾನೆ ಕರೆಯಲಾಗ್ತಾ ಇರುತ್ತೆ. ಆದರೆ ಬ್ರಿಟಿಷರ ಅಡಿಯಲ್ಲೇ ಇದ್ರೂ ದಲೈ ಲಾಮಾಗಳ ಆಡಳಿತ ಇಲ್ಲಿ ಕಂಟಿನ್ಯೂ ಆಗಿರುತ್ತೆ. ಆದರೆ ಮೊದಲ ಮಹಾಯುದ್ಧ ಶುರುವಾಗೋಕ್ಕೂ ಕೆಲವೇ ದಿನಗಳ ಮುಂಚೆ 1914ರಲ್ಲಿ Tibet ಆಡಳಿತ ಹಾಗೂ ಬ್ರಿಟಿಷರ ನಡುವೆ ಅಥವಾ ಬ್ರಿಟಿಷ್ ಭಾರತದ ನಡುವೆ ಒಂದು ಅಗ್ರಿಮೆಂಟ್ ಆಗುತ್ತೆ ಗಡಿಗೆ ಸಂಬಂಧಪಟ್ಟ ಹಾಗೆ. ಅದೇ the famous ಮೆಕ್ ಮಹೋನ್ ಗಡಿ ರೇಖೆ. ಅಸ್ಸಾಂ ಹಾಗೂ ಹಿಮಾಲಯದ ನಡುವಿನ ಗಡಿ ಗುರುತಿಸೋಕೆ ಅಂದಿನ ಬ್ರಿಟಿಷ್ ಭಾರತ, China ಮತ್ತು Tibet ಜೊತೆಗೆ ಒಂದು ಮೀಟಿಂಗ್ ನಡೆಸಲಾಗುತ್ತೆ. ಹೌದು, 3 ಜನ ಇರ್ತಾರೆ. ಯಾಕಂದರೆ ಆಗ ಚೀನಾನೇ ಬೇರೆ ಇತ್ತು, ಟಿಬೆಟ್ಟೇ ಬೇರೆ ಇತ್ತು. Tibet ಒಂದು ಇಂಡಿಪೆಂಡೆಂಟ್ ಕಂಟ್ರಿ ಥರ ಇತ್ತು. ಆಮೇಲೇನೆ ಮಾವೋ ಟಿಬೆಟನ್ನು ನುಂಗಿದ್ದು. ಸೊ 1914ರಲ್ಲಿ ಶಿಮ್ಲಾದಲ್ಲಿ ಒಂದು ಸಭೆ ಆಗುತ್ತೆ. ಅಂದು ಬ್ರಿಟಿಷ್ ಭಾರತದ ಫಾರಿನ್ ಸೆಕ್ರೆಟರಿ ಆಗಿದ್ದ ಸರ್ ಹೆನ್ರಿ ಮೆಕ್ಮಹೋನ್ ಈ ಸಭೆಗೆ ಪ್ರಧಾನ ಸಂಧಾನಕಾರರಾಗಿರ್ತಾರೆ. ಇದರಲ್ಲಿ Tibet ಹಾಗೂ China ಅಧಿಕಾರಿಗಳು ಭಾಗವಹಿಸಬೇಕಾಗಿತ್ತು. ಆದರೆ China ಪ್ರತಿನಿಧಿಯಾಗಿದ್ದ ಇವಾನ್ ಚೆನ್ ಸಂಧಾನಕ್ಕೆ ಬರಲಿಲ್ಲ. ಅಲ್ಲಿಂದ ಶುರುವಾಗಿದ್ದೇ ಚೀನಾದ ಕಿರಿಕ್. ಯಾಕಂದ್ರೆ ಅಲ್ಲಿ ತನಕ ಚೀನಾದಲ್ಲಿ ರಾಜಪ್ರಭುತ್ವ ಇತ್ತು. ಆದರೆ 1912ರಲ್ಲಿ China ರಿಪಬ್ಲಿಕ್ ದೇಶ ಆದಮೇಲೆ ಅವರು ಅಕ್ಕಪಕ್ಕದ ಭೂಭಾಗಗಳ ಮೇಲೆ ಕಣ್ಣು ಹಾಕಿದ್ರು. ಅವತ್ತು ಬ್ರಿಟಿಷರು ಸ್ಟ್ರಾಂಗ್ ಇದ್ದ ಕಾರಣ ಚೀನಿಯರು ಅರುಣಾಚಲದ ಬಗ್ಗೆ ಹೆಚ್ಚಿನ ತಕರಾರು ಮಾಡಲಿಲ್ಲ. ಸಭೆ ಬಹಿಷ್ಕಾರ ಮಾಡಿ ಸುಮ್ಮನಾದ್ರು. ಈ ಕಡೆ China ಮುನಿಸಿಗೆ ಬಗ್ಗದ ಬ್ರಿಟಿಷರು ಕೇವಲ Tibet ಪ್ರತಿನಿಧಿಗಳೊಂದಿಗೆ ಮಾತ್ರ ಮಾತುಕತೆ ನಡೆಸಿ ಗಡಿಯನ್ನ ಎಳೆದೇ ಬಿಟ್ರು. ಇದನ್ನೇ ನಾವೀಗ ಮ್ಯಾಕ್ಮಹೋನ್ ರೇಖೆ ಅಂತ ಗುರುತಿಸೋದು. ಅದರ ಪ್ರಕಾರ Arunachal Pradesh ಅಧಿಕೃತವಾಗಿ ಬ್ರಿಟಿಷ್ ಭಾರತದ ಭಾಗ ಆಯಿತು. ಆದರೆ ಕಾರ್ಯರೂಪಕ್ಕೆ ಬರಲಿಲ್ಲ. ಆ ಕ್ಷಣಕ್ಕೆ ಇಂಪ್ಲಿಮೆಂಟ್ ಮಾಡೋಕೆ ಯಾರೊಬ್ಬರು ಮನಸ್ಸು ಮಾಡಲಿಲ್ಲ. ಆದರೆ 1935ರಲ್ಲಿ ಬ್ರಿಟಿಷ್ ಸಸ್ಯಶಾಸ್ತ್ರಜ್ಞನೊಬ್ಬ ತವಾಂಗ್ಗೆ, ಅಂದರೆ ಅರುಣಾಚಲ ಪ್ರದೇಶಕ್ಕೆ ಹೋದ ಅಂತ Tibet ಆಡಳಿತ ಆತನನ್ನ ಬಂಧಿಸಿಬಿಡ್ತು. ಇದು ಬ್ರಿಟಿಷ್ ಆಡಳಿತಕ್ಕೆ ತಲೆನೋವನ್ನ ತಂದುಕೊಡ್ತು. ಮಕ್ ಮಹೋನ್ ಗಡಿ ರೇಖೆ ಅಂತ ನಡ್ಕೋಬೇಕು ಅಂತ Tibet ಸರ್ಕಾರಕ್ಕೆ ಬ್ರಿಟಿಷರು ತಾಕೀತು ಮಾಡಿದ್ರು. ಆದರೆ Tibet ಇದನ್ನ ಕೇಳಲಿಲ್ಲ. ಬ್ರಿಟಿಷರು ಪುಟ್ಟ ತುಕಡಿ ಮೂಲಕ ಆ ಭಾಗವನ್ನು ತಮ್ಮ ಕಂಟ್ರೋಲ್ಗೆ ತಗೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಅದು ಕೂಡ ಸಾಧ್ಯ ಆಗಲ್ಲ. ಯಾಕಂದ್ರೆ ಈ ಕಡೆ ದೇಶದ ಒಳಗೆ ಸ್ವಾತಂತ್ರ್ಯ ಹೋರಾಟ ತೀವ್ರ ಆಗಿರುತ್ತೆ. ಬ್ರಿಟಿಷರು ಈ ಕಡೆ ಜಾಸ್ತಿ ಗಮನ ಕೊಡಬೇಕಾಗಿರುತ್ತೆ. ಹೀಗಾಗಿ ನೆನೆಗುದಿಗೆ ಬೀಳುತ್ತೆ ಈ ವಿಚಾರ.
1944ರಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಕೆಲವೊಂದಷ್ಟು ಕಾರ್ಯಾಚರಣೆಗಳನ್ನು ಕೈಗೊಂಡರೂ ಕೂಡ ಅಲ್ಲಿ ತವಾಂಗ್ ಗುರುಗಳ ಆಡಳಿತ ಕಂಟಿನ್ಯೂ ಆಗಿರುತ್ತೆ. ಆದರೆ 1951ರಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ. ಅಷ್ಟೊತ್ತಿಗೆ ಭಾರತ ಹಾಗೂ China ಎರಡು ಇಂಡಿಪೆಂಡೆಂಟ್ ಕಂಟ್ರಿಗಳು ರೂಪುಗೊಂಡಿದ್ವು. ಚೀನಾದಲ್ಲಿ ಕಮ್ಯುನಿಸ್ಟರು ಅಧಿಕಾರ ಹಿಡಿದ ನಂತರ ಅವರು Tibet ಮೇಲೆ ದಾಳಿ ಮಾಡಿದ್ರು. ಚೀನಿಯರು Tibet ಮೇಲೆ ದಾಳಿ ಮಾಡ್ತಿದ್ದ ಹಾಗೆ ಭಾರತ ಸರ್ಕಾರ ಕೂಡ ಅಲರ್ಟ್ ಆಯಿತು. ಭಾರತ China ಜೊತೆಗೆ ಮೆಕ್ ಮಹೋನ್ ಗಡಿ ವಿಚಾರ ಪ್ರಸ್ತಾಪ ಮಾಡ್ತು. ಭಾರತ ಹಾಗೂ Tibet ನಡುವೆ ಗಡಿ ಒಪ್ಪಂದ ಆಗೋಗಿದೆ, ತವಾಂಗ್ ಮೊನಾರ್ಕಿ ಆಡಳಿತ ಇರೋ Arunachal Pradesh ಭಾರತಕ್ಕೆ ಸೇರುತ್ತೆ ಅಂತ ಭಾರತ ಮೆನ್ಷನ್ ಮಾಡ್ತು, ರಿಮೈಂಡ್ ಮಾಡ್ತು, ನೆನಪಿಸ್ತು ಡ್ರ್ಯಾಗನ್ಗೆ, ಚೀನಾಗೆ. ಫೆಬ್ರವರಿ 1951ರಲ್ಲಿ ಭಾರತ ತನ್ನ ಸಣ್ಣ ಅಧಿಕಾರಿಗಳ ಟೀಮನ್ನು ತವಾಂಗ್ಗೆ ಕಳಿಸ್ಕೊಟ್ಟೆ ಬಿಡ್ತು. ಅಲ್ಲಿ ಜನರ ಬೆಂಬಲದೊಂದಿಗೆ ತವಾಂಗ್ ಮೊನಾರ್ಕಿಯನ್ನು ತೆಗೆದುಹಾಕಿ ತನ್ನ ಅಧಿಕಾರವನ್ನು ಭಾರತ ಸ್ಥಾಪನೆ ಮಾಡ್ತು. ಭಾರತೀಯ ಅಧಿಕಾರಿಗಳು ಹೋದಾಗ ತವಾಂಗ್ನ ಜನ ಹೂವು ಹಾಕಿ ಅದ್ದೂರಿಯಾಗಿ ಭಾರತೀಯ ಅಧಿಕಾರಿಗಳನ್ನ ಸ್ವಾಗತ ಮಾಡಿದ್ರು. ಸೊ ಅಲ್ಲಿ ಮೆಸೇಜ್ ಪಾಸ್ ಮಾಡಲಾಗಿತ್ತು, ನೋಡಿ we are welcome here, ನಮ್ಮನೇಲಿ ಜನ ಹೆಂಗೆ ಸ್ವಾಗತ ಮಾಡಿ welcome ಮಾಡ್ತಾ ಇದ್ದಾರೆ, ಸೊ ನಮ್ದಿದು ಜಾಗ, ನಿಮಗೆ welcome ಇಲ್ಲ ಅನ್ನೋ ಮೆಸೇಜನ್ನು ಚೀನಾಗೆ ಪಾಸ್ ಮಾಡಲಾಯಿತು. ಅಲ್ಲಿಂದ ಇಲ್ಲಿ ತನಕ ಅದು ಭಾರತದ ಭೂಭಾಗವಾಗಿಯೇ ಉಳ್ಕೊಂಡಿದೆ. ಆದರೆ China ಇದನ್ನ ಒಪ್ತಾನೆ ಇಲ್ಲ, ನಮ್ದು ನಿಮ್ಮ ಕಂಟ್ರೋಲ್ನಲ್ಲಿದೆ ಅಷ್ಟೇ ಅಂತ China ಹೇಳ್ತಾ ಬರ್ತಾ ಇದೆ. ಅದಕ್ಕೆ China ಕೊಡೋ ಲಾಜಿಕ್ ಏನು, ಕಾರಣ ಏನು? Tibet ಚೀನಾದ ಅವಿಭಾಜ್ಯ ಅಂಗ. Tibet ಚೀನಾದಾದ್ಮೇಲೆ Tibet ನ ಭಾಗ ಆಗಿದ್ದ, ದಕ್ಷಿಣ Tibet ನ ಭಾಗ ಆಗಿದ್ದ ತವಾಂಗ್ ಮೊನಾರ್ಕಿ ಅಥವಾ ಅರುಣಾಚಲ ಕೂಡ ನಮ್ಮದೇ ಆಗುತ್ತೆ ಅಂತ China ಹೇಳ್ತಾ ಇದೆ. ಹೇಳಿ ಕೇಳಿ ಮೆಕ್ ಮಹೋನ್ ಗಡಿ ಒಪ್ಪಂದ China ಮಧ್ಯಸ್ಥಿಕೆಯಲ್ಲಿ ಆಗಿಲ್ಲ, ಅದು Tibet ಮತ್ತು ಬ್ರಿಟಿಷ್ ಭಾರತದ ಮಧ್ಯೆ ಆಗಿರೋದು. ಇದಕ್ಕೂ ಚೀನಾಗೂ ಸಂಬಂಧ ಇಲ್ಲ, ಇದಕ್ಕೂ ಈಗಿನ ಭಾರತಕ್ಕೂ ಸಂಬಂಧನೂ ಇಲ್ಲ. ಈ ಮುಂಚಿನಿಂದಲೂ ಚೀನಾದ ಕಿಂಗ್ ಡೈನಾಸ್ಟಿ Tibet ಅನ್ನ ಆಡಳಿತ ಮಾಡ್ತಾ ಇತ್ತು. ಸೊ ಇದು ನಮ್ಮದು ಅನ್ನೋದು ಚೀನಾದ ವಾದ. ಆದರೆ ಭಾರತ ಇದನ್ನ ಒಪ್ಪಕ್ಕಾಗತ್ತಾ? ಹೆಂಗೆ ಒಪ್ಪಕ್ಕಾಗತ್ತೆ? Tibet ಹಾಗೂ ಬ್ರಿಟಿಷ್ ಭಾರತದ ಮಧ್ಯೆ ಒಪ್ಪಂದ ಆದಾಗ Tibet ಚೀನಾದ ಭಾಗನೇ ಆಗಿರಲಿಲ್ಲ. ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಇಂಡಿಪೆಂಡೆಂಟ್ ಕಂಟ್ರಿ ಆಗಿತ್ತು Tibet. ಟಿಬೆಟನ್ನು China ನುಂಗಿದ್ದೇ ಮೋಸದಲ್ಲಿ. ಹೀಗಿರುವಾಗ ಅರುಣಾಚಲ ಹೇಗೆ ಚೀನಾದ ಭಾಗ ಆಗುತ್ತೆ? ರಾಜ ಮಹಾರಾಜರ ಕಾಲ ಅಂತ ಬಂದರೆ ನಮ್ಮ ಪುರಾಣದಲ್ಲೂ ಅರುಣಾಚಲವನ್ನ ವಿದರ್ಭ ಅಂತ ಕರಿತಾ ಇದ್ವಿ. ನಮ್ಮ ಅಹೋಮ್ ರಾಜರು ಅರುಣಾಚಲವನ್ನ ಆಡಳಿತ ಮಾಡ್ತಾ ಇದ್ರು. ಹಿಸ್ಟ್ರಿ ಬುಕ್ ಪಕ್ಕಕ್ಕಿಟ್ಟು China ವಾಸ್ತವಿಕವಾಗಿ ಥಿಂಕ್ ಮಾಡಬೇಕು ಅಂತ ಭಾರತ ಚೀನಾಗೆ ಹಿಸ್ಟ್ರಿ ಕ್ಲಾಸ್ ತಗೊಳ್ತಾನೆ ಬಂದಿದೆ. ಇಲ್ಲಿ ಎರಡು ದೇಶಗಳ ಮೇಲ್ಮಟ್ಟದ ವಾದ ಏನೇ ಇರಲಿ, Arunachal Pradesh ಸ್ಟ್ರಾಟಜಿಕಲಿ ತುಂಬಾ ಇಂಪಾರ್ಟೆಂಟ್ ಜಾಗ ಅನ್ನೋದನ್ನ ಮರೆಯೋ ಹಾಗಿಲ್ಲ. ಎರಡು ದೇಶಗಳಿಗೂ ಕೂಡ ದೊಡ್ಡ ಭೂಪ್ರದೇಶ ಇದು, ಸಂಪದ್ಭರಿತ ಭೂಪ್ರದೇಶ. ಆದರೆ ಸ್ಟ್ರಾಟಜಿಕಲಿ ಇನ್ನಷ್ಟು ಮಹತ್ವ ಪಡ್ಕೊಳ್ಳೋ ಜಾಗ Arunachal Pradesh. ಎತ್ತರದ ಭೂಮಿ, ಈಶಾನ್ಯ ಭಾರತದ ಮುಕುಟಮಣಿ. ಸೊ ಅದರ ಮೇಲೆ ಕಂಟ್ರೋಲ್ ಸಾಧಿಸ್ಬಿಟ್ರೆ ಅಲ್ಲಿಂದ ನೇರವಾಗಿ ಭಾರತಕ್ಕೆ ಕಾಟ ಕೊಡ್ಬೋದು, ಈಶಾನ್ಯ ರಾಜ್ಯಗಳಲ್ಲಿ ಆಟ ಆಡ್ಬೋದು ಅನ್ನೋದು China ಪ್ಲಾನ್. ಈಗಾಗಲೇ ಗಡಿಯಲ್ಲಿ ರಸ್ತೆ ಹಾಗೂ ರೈಲು ಮಾರ್ಗವನ್ನು China ಡೆವಲಪ್ ಮಾಡ್ತಾ ಇದೆ, ಭಾರತವನ್ನ ಕಟ್ಟಿ ಹಾಕೋ ಪ್ರಯತ್ನ ನಡೆಸ್ತಾ ಇದೆ. ಆದರೆ ಭಾರತದ ಮುಖ್ಯ ಭೂಮಿಯನ್ನ ಕನೆಕ್ಟ್ ಮಾಡೋಕೆ ದೊಡ್ಡ ಬೇಲಿ ತರ ಅಥವಾ ರಕ್ಷಣಾ ಕೋಟೆ ತರ ನಿಂತಿರೋದು Arunachal Pradesh.
ಹೀಗಾಗಿ ಅದನ್ನು ಕಂಟ್ರೋಲ್ಗೆ ತಗೋಬೇಕು ಅಂತ China ವಾದ ಮಾಡ್ತಾ ಇದೆ. ಜೊತೆಗೆ Arunachal Pradesh ಒಮ್ಮೆ ಚೀನಾದ ನಿಯಂತ್ರಣಕ್ಕೆ ಸಿಕ್ಕರೆ ಭಾರತದ ರಕ್ಷಣೆಯಲ್ಲಿರೋ ಭೂತಾನನ್ನ ಕೂಡ ನುಂಗು ಹಾಕಿಬಿಡ್ಬೋದು. ಹೇಗೂ ಅದು ನಮ್ಮ Tibet ನ ಭಾಗ ಆಗಿತ್ತು. ಸೊ ಅರುಣಾಚಲ ನಮ್ಮ ಕೈಗೆ ಬಂದ್ರೆ ಭೂತಾನ್ಗೂ ಭಾರತಕ್ಕೂ ದೊಡ್ಡ ಕೊಂಡಿ ಕಟ್ಟಾಗ್ಬಿಡುತ್ತೆ. ಆಗ ಭೂತಾನನ್ನ ಈಸಿಯಾಗಿ ತಮ್ಮ ಕಂಕಳಲ್ಲಿ ಸಿಕ್ಕಿಸಿ ಉಸಿರುಗಟ್ಟಿಸಬಹುದು ಅನ್ನೋದು ಚೀನಾದ ಆಸೆ. ಚೀನಾಗೆ ಚಳುವಳಿಯ ಭಯ. ಚೀನಾದ ಅರುಣಾಚಲದ ಆಸೆಗೆ ಇದು ಕೂಡ ಮುಖ್ಯ ಕಾರಣ. ಅರುಣಾಚಲ ಪ್ರದೇಶದಲ್ಲಿ ಮೊನ್ಪಾ ಬುಡಕಟ್ಟಿದೆ. ಇವರು Tibet ನ ಬುದ್ಧಿಸಮ್ ಅನ್ನ ಫಾಲೋ ಮಾಡ್ತಾರೆ. ಈ Tibet ಬುದ್ಧಿಸಮ್ ಅಂದ್ರೆ ಈ ಹಿಂದೆ China Tibet ಆಕ್ರಮಣ ಮಾಡೋಕ್ಕೂ ಮೊದಲು ಅಲ್ಲಿದ್ದ ಸಂಸ್ಕೃತಿ. ಆದರೆ China ಅದನ್ನ Tibet ನಲ್ಲಿ ಭಾಗಶಃ ನಾಶ ಮಾಡಿದೆ. ಬಟ್ ಇವತ್ತಿಗೂ ಕೆಲ ಭಾಗಗಳಲ್ಲಿ ಅದು ಉಳ್ಕೊಂಡಿದೆ. ಸೊ ಆ ಸಂಸ್ಕೃತಿ ಅರುಣಾಚಲ ಪ್ರದೇಶದಲ್ಲೂ ಹಾಗೂ ಭೂತಾನಲ್ಲೂ ಇರೋದ್ರಿಂದ Tibet ನ ಒಳಗೆ ಇದು ಪ್ರಭಾವ ಬೀರ್ಬೋದು. Tibet ನಲ್ಲೂ China ವಿರುದ್ಧ ಸಾಂಸ್ಕೃತಿಕ ಪ್ರತಿರೋಧಕ್ಕೆ ಕುಮ್ಮಕ್ಕನ್ನ ಕೊಡ್ಬೋದು ಅನ್ನೋದು ಚೀನಾದ ಆತಂಕ. ನಿಮಗೆ ಗೊತ್ತಿರ್ಬೋದು, ಶಿಂಜಿಯಾಂಗ್ ಪ್ರಾಂತ್ಯದಲ್ಲೂ China ಇದನ್ನೇ ಮಾಡಿದೆ. ಅಲ್ಲಿನ ಉಗರ್ ಮುಸ್ಲಿಮರು ಪ್ರತ್ಯೇಕ ಇಸ್ಲಾಮಿಕ್ ಐಡೆಂಟಿಟಿಯನ್ನ, ಮುಸ್ಲಿಂ ಗುರುತನ್ನ ಹೊಂದಿರಬಾರದು ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಡಿಟೆನ್ಷನ್ ಕ್ಯಾಂಪ್ಗಳಿಗೆ ಹಾಕಿ ಅವ್ರನ್ನ ಚೀನೀಕರಣ ಮಾಡ್ತಾ ಇದ್ದಾರೆ. ಸಾಂಸ್ಕೃತಿಕ ಶುದ್ಧೀಕರಣ ಅಂತ ಅಫಿಷಿಯಲ್ ಹೆಸರನ್ನ ಕೂಡ China ಇದಕ್ಕೆ ಕೊಟ್ಟಿದೆ. ಇದೆಲ್ಲದಕ್ಕೂ ದಂಗೆ ಭಯ ಕಾರಣ. ಅದೇ ಭಯ Tibet ಮೇಲೆ ಇದೆ. ಹೀಗಾಗಿ ಅವರ ಸಂಸ್ಕೃತಿ ಇರೋ ಅರುಣಾಚಲದ ಮೇಲೆ China ಆತಂಕ ಪಡ್ತಾ ಇದೆ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ತವಾಂಗ್ ಇದೆಯಲ್ಲ, ಇದು Tibet ಸಂಸ್ಕೃತಿಯ ರಾಜಧಾನಿ ಅಂತ ಹೇಳೋ ಮಟ್ಟಿಗೆ ಅಲ್ಲಿ ಆ ಕಲ್ಚರ್ ಇದೆ. ಟಿಬೆಟನ್ ಬುದ್ಧಿಸಮ್ ಇದೆ, ದೊಡ್ಡ ಬೌದ್ಧ ಮಂದಿರ ಇದೆ. ಸೊ ಆ ತವಾಂಗನ್ನೇ ತನ್ನ ತೆಕ್ಕೆಗೆ ತಗೊಂಡ್ರೆ ಪ್ರತ್ಯೇಕತೆಯ ಆತಂಕನೇ ನಶಿಸಿ ಹೋಗುತ್ತೆ ಅಂತ China ಅಂದುಕೊಂಡಿದೆ. ಅಲ್ಲದೆ ಈ ಹಿಂದೆ 1959ರಲ್ಲಿ China ದಲೈ ಲಾಮಾರನ್ನ ಓಡಿಸಿದಾಗ ಅವರು ಇದೇ ತವಾಂಗ್ನಲ್ಲಿ ಸ್ವಲ್ಪ ಕಾಲ ಕಳೆದಿದ್ರು. ಭಾರತಕ್ಕೆ ಯಾಕೆ ಇಂಪಾರ್ಟೆಂಟ್? ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮ್ಮ ರಾಜ್ಯ ಅದು, ಒಂದು ಇಂಚ್ ಕೂಡ ಇಂಪಾರ್ಟೆಂಟ್. ಇನ್ನು ಸ್ಟೇಟ್ ಇದು ನಮ್ಮ ಒಂದು ರಾಜ್ಯ. ಜೊತೆಗೆ ಆಲ್ರೆಡಿ ಕೆಲವೊಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿದ್ವಿ. ಅರುಣಾಚಲ ಪ್ರದೇಶದಿಂದ ಚೀನಾದ ಹೆಚ್ಚಿನ ಭಾಗಗಳು ಭಾರತದ ಕಣ್ಣಳತೆಗೆ ಬರುತ್ತೆ. ಹೀಗಾಗಿ ಭಾರತಕ್ಕೆ ಚೀನಾಗೆ ಯಾಕೆ ಸ್ಟ್ರಾಟಜಿಕಲಿ ಇಂಪಾರ್ಟೆಂಟು, ಭಾರತಕ್ಕೂ ಆ ಕಾರಣಕ್ಕೆ ಇದು ಇಂಪಾರ್ಟೆಂಟ್. 1962ರಲ್ಲಿ ಹಿಂದೆ ಸರಿದಿದ್ಯಾಕೆ? ಇದು ವೆರಿ ಇಂಟ್ರೆಸ್ಟಿಂಗ್. China ಇವತ್ತು ಇಷ್ಟೆಲ್ಲ ಭಾರತದ ವಿರುದ್ಧ ಮಾತನಾಡ್ತಾ ಇದೆ. 1962ರ ಯುದ್ಧದಲ್ಲಿ China ಅರ್ಧ ಅರುಣಾಚಲ ಪ್ರದೇಶವನ್ನ ವಶಕ್ಕೆ ಪಡ್ಕೊಂಡಿತ್ತು. ಶಕ್ತಿಯುತವಾಗಿದ್ದ China ಮನಸ್ಸು ಮಾಡಿದ್ರೆ ಅವತ್ತೇ ನುಂಗಬಹುದಾಗಿತ್ತು. ಆದರೆ China ಹಿಂದೆ ಸರಿತು. ಅದಕ್ಕೆ ಕಾರಣ ಇನ್ನೂ ಸ್ಪಷ್ಟ ಇಲ್ಲ. ಆದರೆ ವಿಶ್ಲೇಷಣೆಗಳನ್ನ ಸುಮಾರು ಕೊಡಲಾಗುತ್ತೆ. ಅವತ್ತು China ಮೇಲೆ ಜಾಗತಿಕ ಒತ್ತಡ ಇತ್ತು. ಅಮೆರಿಕ ಹಾಗೂ ಇತರ ಪ್ರಜಾಪ್ರಭುತ್ವ ದೇಶಗಳು ಭಾರತದ ಪರವಾಗಿ ಆ ಕ್ಷಣಕ್ಕೆ China ವಿರುದ್ಧ ನಿಂತ್ಕೊಂಡವು. ಅಮೆರಿಕ ತನ್ನ ಅತ್ಯಾಧುನಿಕ ಅಸ್ತ್ರಗಳನ್ನ ಭಾರತಕ್ಕೆ ಕೊಡೋಕೆ ಮುಂದಾಗಿತ್ತು. ಹೀಗಾಗಿ ಹಿಂದೆ ಸರಿದ್ರು ಅಂತ ಒಂದು ವಿಶ್ಲೇಷಣೆ. ಹಾಗೆ ಇನ್ನೊಂದು ವಾದದ ಪ್ರಕಾರ China ಸೇನೆ ಭೀಕರ ಚಳಿಗೆ ತತ್ತರಿಸಿ ಹೋಯಿತು. ಊಟ ಉಪಚಾರ ಸಪ್ಲೈ ಚೈನ್ ಸರಿಯಾಗಿರಲಿಲ್ಲ. ಹಸಿದುಕೊಂಡು ಭಾರತದೊಂದಿಗೆ ಯುದ್ಧ ಮುಂದುವರಿಸೋದು ಅವ್ರಿಗೂ ಕೂಡ ಕಷ್ಟ ಆಗಿತ್ತು. ಹಾಗಾಗಿ ವಾಪಸ್ ಹೋದ್ರು ಅಂತ.
ಜೊತೆಗೆ ಭಾರತದ ಒಳಗೆ ಬಂದ್ಬಿಟ್ರೆ ಇಲ್ಲಿ ಒಳಏಟು ತಿನ್ಬೇಕಾಗತ್ತೆ, ಭಾರತ ತನ್ನ ಮನೆ ಒಳಗೆ ಬಿಟ್ಕೊಂಡು ಸುತ್ತಲಿಂದ ಕವರ್ ಆಗಿ ನಮಗೆ ಹೊಡೆಯಬಹುದು ಅನ್ನೋ ಆತಂಕ ಕೂಡ ಚೀನಾಗಿತ್ತು ಅಂತ ಹೇಳ್ತಾರೆ. ಅಲ್ಲದೆ China ಒಂದು ವೇಳೆ ಅಲ್ಲಿ ಆಕ್ರಮಣ ಮಾಡಿ ಅಧಿಕಾರ ಮಾಡಿದ್ದೇ ಆದರೆ ಅದು ಲಾಂಗ್ ಟರ್ಮ್ ವರ್ಕ್ ಆಗ್ತಾ ಇರಲಿಲ್ಲ. China ಭಾರತೀಯರಿಂದ ದೊಡ್ಡ ವಿರೋಧ ಫೇಸ್ ಮಾಡಬೇಕಾಗಿ ಬರ್ತಾ ಇತ್ತು. ಒಂದು ದೇಶ ಯಾವುದೇ ಭೂಪ್ರದೇಶವನ್ನು ಆಡಳಿತ ನಡೆಸಬೇಕು ಅಂತ ಹೇಳಿದ್ರೆ ಅಲ್ಲಿನ ಜನ ಬೆಂಬಲ ಇರಲೇಬೇಕಾಗತ್ತೆ. ಅದಿಲ್ಲ ಅಂದರೆ ಅದೆಷ್ಟೇ ಶಕ್ತಿಯುತ ದೇಶವಾದರೂ ಕೂಡ ಆ ಲ್ಯಾಂಡನ್ನು ರೂಲ್ ಮಾಡಕ್ ಆಗಲ್ಲ. ಇನ್ನೊಂದು ವಾದದ ಪ್ರಕಾರ ಅರುಣಾಚಲ ಜನರಿಗೆ China ಮೆಸೇಜ್ ಕೊಡಬೇಕಾಗಿತ್ತು, ನೀವು ನಮ್ಮವರು, ಹಾಗಾಗಿ ನಾವು ನಿಮಗೋಸ್ಕರ ದಾಳಿ ಮಾಡಿದ್ವಿ ನೋಡಿ, ನಿಮಗೇನು ಸಮಸ್ಯೆ ಕೊಟ್ಟಿಲ್ಲ ಅನ್ನೋ ಒಂದು ಸುಳ್ಳು ಭಾವನೆಯನ್ನು ತುಂಬೋಕ್ಕೂ ಕೂಡ ಆ ರೀತಿ ಮಾಡಿರಬಹುದು ಅನ್ನೋ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಲಾಗುತ್ತೆ. ಆದರೆ ನಿಜಕ್ಕೂ China ಕಂಟ್ರೋಲಿಗೆ ತಗೊಂಡ ಮೇಲೂ ಕೂಡ ಬಿಟ್ಟು ವಾಪಸ್ ಓಡ್ ಹೋಗಿದ್ಯಾಕೆ ಅನ್ನೋದಕ್ಕೆ ಇನ್ನೂ ಸ್ಪಷ್ಟವಾದ ಚಿತ್ರಣ ಕಾರಣ ಸಿಕ್ಕಿಲ್ಲ. ಆದರೂ ಇವತ್ತಿಗೂ China ಇದನ್ನ ಎಲ್ಲ ಸಂದರ್ಭಗಳಲ್ಲೂ ಉಲ್ಲೇಖ ಮಾಡೋದನ್ನ ಬಿಡೋದಿಲ್ಲ. ಒಟ್ಟಿನಲ್ಲಿ ಭಾರತದ ಜೊತೆ ಮಾತಾಡಬೇಕಾದ್ರೆ ವಿವಾದಿತ ಜಾಗಗಳ ಪಟ್ಟಿ ದೊಡ್ಡದಿದ್ದಷ್ಟು ಕೂಡ ನೋಡಿ ಇಲ್ಲೂ ವಿವಾದ ಇದೆ ರೀ, ನೋಡ್ರಿ ಏನಾರು ಮಾಡಬೇಕು, ಇಲ್ಲೂ ವಿವಾದ ಇದೆ ರೀ ಅಂತೇಳಿ ಒಂದು ನೂರಾರು ವಿಚಾರ ತಗೊಂಡು ಓಕೆ ಒಂದು ಕೆಲಸ ಮಾಡೋಣ, ಇದಿಷ್ಟು ನೀವು ಇಟ್ಕೊಳ್ಳಿ, ಇದಿಷ್ಟು ನಮಗೆ ಬಿಟ್ಕೊಡಿ, 50-50 ಮಾಡ್ಕೊಳ್ಳೋಣ ಲಾಸ್ಟಿಗೆ ಅಂತ ಹೇಳೋ ಲೆಕ್ಕಾಚಾರ ಕೂಡ ಚೀನಾದಿರ್ಬೋದು. ಎಲ್ಲದನ್ನು ವಿವಾದಿತ ಅಂತ ಹೇಳಿಬಿಟ್ಟು ಸರಿ ಬಿಡಿ ಅದೆಂಗು ಇದೆಯಲ್ಲ ಇರಲಿ, ಇದಿಷ್ಟು ನಮಗೆ ಬಿಟ್ಕೊಡಿ ಅಂತ ಹೇಳೋ ಲೆಕ್ಕಾಚಾರ ಇರ್ಬೋದು. ವಿಶೇಷವಾಗಿ ಅಕ್ಸಾಯ್ ಚೀನ್ ಪ್ರದೇಶ, POKಯಲ್ಲಿ China ನುಂಗಿರೋ ಒಂದಷ್ಟು ಪಾಕಿಂದ ಗಿಫ್ಟ್ ತಗೊಂಡಿರೋ ಭಾಗ, ಹಾಗೆ ಇವಾಗ ಲಡಾಖ್ ಭಾಗದಲ್ಲಿ ಪಂಗಾಂಗ್ಸೋ ಸರೋವರದ ಭಾಗದಲ್ಲೆಲ್ಲ ಗಲಾಟೆ ನಡೀತಾ ಇದೆಯಲ್ಲ, ಆ ಎಲ್ಲ ವಿಚಾರಗಳು ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು China ವಿವಾದಿತ ಜಾಗಗಳ ಪಟ್ಟಿಯನ್ನು ದೊಡ್ಡ ದೊಡ್ಡ ದೊಡ್ಡದು ಮಾಡಿ, ತುಂಬ ವಿವಾದ ಇದೆ ನಮ್ಮಲ್ಲಿ, ಸಾಲ್ಟ್ ಮಾಡೋಣ, ಸ್ವಲ್ಪ ನೀವು ಬಿಟ್ಕೊಡಿ ಸ್ವಲ್ಪ ನಾವು ಬಿಟ್ಕೊಡ್ತೀವಿ ಅಂಥೇಳಿ ಬರೋ ಲೆಕ್ಕಾಚಾರದಲ್ಲಿ ಇರಬಹುದೇನೋ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.